ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುವ ಯೋಗಿ ವರಿಯನೇ. ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುವ ಯೋಗಿ ವರಿಯನೇ. ದಾರಿ ಕಾಣದಾಗಿದೆ ರಾಘವೇಂದ್ರನೇ. ಮನದ ಆಸೆ ತಿಳಿಸುವ ಆಸೆ ಹೇಗೆ ಹೇಳಲಿ, ನಾಳೆ ಹೇಗೆ ಎಂಬ ಚಿಂತೆ ಇಂದು ಎದೆಯಲಿ. ಮನದ ಆಸೆ ತಿಳಿಸುವ ಆಸೆ ಹೇಗೆ ಹೇಳಲಿ, ನಾಳೆ ಹೇಗೆ ಎಂಬ ಚಿಂತೆ ಇಂದು ಎದೆಯಲಿ. ಕಲ್ಲು ಮುಳ್ಳು ಏನೇ ಇರಲಿ ಬಾಳ ಹಾದಿಲಿ, ಕಲ್ಲು ಮುಳ್ಳು ಏನೇ ಇರಲಿ ಬಾಳ ಹಾದಿಲಿ, ನಿನ್ನ ಕರುಣೆಯಿಂದ ಎಲ್ಲ ಶುಭಗಳಾಗಲಿ. ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುವ ಯೋಗಿ ವರಿಯನೇ. ದಾರಿ ಕಾಣದಾಗಿದೆ ರಾಘವೇಂದ್ರನೇ. ಯಾರ ಯಾರ ಸೇರಿಸುವೆಯೋ ಯಾರು ಅರಿಯರು, ಯಾರ ನಗಿಸಿ ಅಳಿಸುವೆಯೋ ಯಾರು ಬಲ್ಲರು. ಯಾರ ಯಾರ ಸೇರಿಸುವೆಯೋ ಯಾರು ಅರಿಯರು, ಯಾರ ನಗಿಸಿ ಅಳಿಸುವೆಯೋ ಯಾರು ಬಲ್ಲರು. ನೀನು ಕುಣಿಸಿದಂತೆ ತಾನೇ ಎಲ್ಲ ಕುಣಿವರು, ನೀನು ಕುಣಿಸಿದಂತೆ ತಾನೇ ಎಲ್ಲ ಕುಣಿವರು. ಓದಿ ನೀನು ಬರೆಯ ಮನ ಹಣತೆ ಎಲ್ಲರೂ, ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುವ ಯೋಗಿ ವರೆಯನೇ. ದಾರಿ ಕಾಣದಾಗಿದೆ ರಾಘವೇಂದ್ರನೇ.
ಅದ್ಭುತವಾದ ಗಾಯನ ನಮ್ಮ ಚಂದ್ರಕಾಂತ್ ಸರ್ ಅವರು. ಈಗ ತಾನೇ ನಮ್ಮ ಶ್ರೀನಾಲ್ವಡಿಕೃಷ್ಣರಾಜಒಡೆಯರಸೇವಾಟ್ರಸ್ಟ್ಗೆ ಮೈಸೂರಿಂದ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಶ್ರೀಯುತ.
ರೂಪ್ ಕುಮಾರ್ ಸರ್ ಅವರೇ ಮೈಸೂರಿಂದ ಬಂದಿದ್ದಾರೆ. ಅವರಿಗೆ ಶ್ರೀ ನಾಲ್ವಡಿ ಕೃಷ್ಣ ಒಡೆಯರ್ ಸೇವಾ ಟ್ರಸ್ಟ್ ಕಡೆಯಿಂದ ಅಮೃತಮಯ ವಂದನೆಗಳು. ಹಾಗೂ ಇವತ್ತು ರಾತ್ರಿ 10:30ವರೆಗೂ ಈ ಆಡಿಟೋರಿಯಂ ಬಿಟ್ಟು ಹೋಗಬಾರ್ದು. ನಾವು ಕಾಯ್ತಾ ಇದ್ದೀವಿ. ಬ್ಯಾಂಕ್ ಮಂಜಣ್ಣ, ನಾನು, ರಂಗಸ್ವಾಮಿ ಸರ್ ಅಷ್ಟೇ ಹೋಗಲೇಬಾರ್ದು. ನಮ್ಮ ಶಿಕ್ಷಕರಾದಂತಹ HD ಕೋಟಲ್ಲಿ ಶಾಲೆಯಲ್ಲಿ ವರ್ಕ್ ಮಾಡ್ತಾರಂತಹ ನಮ್ಮ ರಂಗಸ್ವಾಮಿ ಸರ್ ಮೈಸೂರಿಂದ ಆಗಮಿಸ್ತಾರೆ. ಇವತ್ತು ಯಾವುದೇ ಕಾರಣಕ್ಕೂ ನಮ್ಮ ಆಡಿಟೋರಿಯಂ ಇಂದ ಇವರಿಬ್ಬರು ಹೋಗಬಾರ್ದು. ಬ್ಯಾಂಕ್ ಮಂಜಣ್ಣ ನಾನು ಇಬ್ಬರು ರಾತ್ರಿನೇ ಮಾತಾಡ್ಕೊಂಡಿದ್ದೀವಿ.
ಇರ್ಲಿ, ಆದ್ರೆ ಈಗಾಗಲೇ
ಯಾರೇ ಸ್ನೇಹಿತರಿರ್ಲಿ, ಯಾರಿರ್ಲಿ, ಅವ್ರು ಹೇಗೆ ಇರಲಿ, ನಮ್ಗೆ ಇಂಪಾರ್ಟೆಂಟ್.
ಇಲ್ಲ ರಾಜಣ್ಣವರು ಇಷ್ಟೊಂದು
ನಮ್ಗೆ.
ಒಂದ್
ಉಗ್ರವಾಗಬಾರ್ದು ನಮಗೆ.
ನಿಮಿಷ, ನನಗೆ ನನ್ನ ಅನಿಸಿಕೆ ನಾನು ಹೇಳ್ಬಿಡ್ತೀನಿ. ನನ್ನ ಜೊತೆ ನಾನು ಎಷ್ಟೊತ್ತವರೆಗೂ ಇರ್ತೀನಿ ಅಷ್ಟೊತ್ತವರೆಗೂ ನನ್ನ ಜೊತೆ ರೂಪೇಶ್ ಕುಮಾರ್ ಮತ್ತೆ ನಮ್ಮ ರಂಗಸ್ವಾಮಿ ಅವರು ನಮ್ಮ ಜೊತೆನೇ ಇರಬೇಕು.
ಇರ್ತೀವಿ ನಮಗೆ.
ಎಲ್ಲಾರು ಹೋದ್ರೆ ನಾನು ಅವ್ರ ಜೊತೆ ಬರ್ತೀನಿ.
ಆಯ್ತು, ಬನ್ನಿ, ಬಂದು ನಮ್ಮ ಜೊತೆಗೆ ನೀವು ಇದ್ರೆ ಅಲ್ವಾ ಅಲ್ಲಿ ಸಹಕಾರ ನೀಡಿ.
ಕಡೆ.
ನಾವು ಕೂಡ ಅಲ್ಲಿ ಕೆಲವರಿಗೆ ಇನ್ವಿಟೇಷನ್ ಕೊಡಬೇಕು. ರಾಜಣ್ಣವರಿಂದನೇ ನಮಗೆಲ್ಲ ಪರಿಚಯ ಆಗಿಲ್ಲ, ಆದ್ರೆ ಅವರು ಸ್ವಲ್ಪ ಯಾವುದೋ ಕಾರಣಕ್ಕೆ ಮನಸ್ಸಿಗೆ ಬೇಜಾರಾಗಿರ್ಬೋದು. ಆದ್ರೆ ಅವರಿಗೆ ಯಾವತ್ತೋ ಒಂದಿನ ಸರಿಯಾಗುತ್ತೆ. ಅವರು ನಮಗೆ ನಮ್ಮ ಜೊತೆಲಿ ಅವರೇ ಬಂದು ಸಹಕಾರ ನೀಡ್ತಾರೆ. ಯಾಕೆಂದ್ರೆ ಅವರು ತೋರಿಸಿದ ಜಾಗದಲ್ಲೇ ನಾವು ನಡೆಯೋದು. ಆದ್ರೆ ನಮಗೊಂದು 12:30ಗೆ ಒಂದು ಇನ್ವಿಟೇಷನ್ ಕೊಡೋಕೆ ಅವಕಾಶ ಕೊಡಿ. ನಾವು ಫುಲ್ಲು ಬಿದ್ದೋಗಿದ್ರು ನಿನ್ನೆ ರಾತ್ರಿ 2 ಗಂಟೆಲಿ ನಾವು ಎದ್ದು ಬಸ್ ಸ್ಟ್ಯಾಂಡಿಗೆ ಎದ್ದು ಹೋಗ್ಬೇಕು ಗೊತ್ತಾಗದ.